ದೋಸೆ ಹೇಳ್ಕೋಬಾರ್ದು, ಅದ್ಭುತವಾಗಿದೆ. ಬೆಣ್ಣೆ ಸ್ಮೆಲ್ ಬರ್ತಾ ಇದೆ. ಬೆಣ್ಣೆ ನೀವು ಹಳ್ಳಿಗಳೇ ನೋಡಿರ್ತೀರ, ಬೆಣ್ಣೆ ತಿನ್ನೋದ ಒಳ್ಳೆ ಬೆಣ್ಣೆ ಪರಿಮಳ ಇರ್ತದೆ, ಬಾಯಿಗೆ ಮಡ್ಕೊಂಡ್ರೆ ಕರಗೋಗ್ತಾ ಇದೆ ದೋಸೆ.
ನಾನು ನಿಮ್ಮ ಹೋಟ್ಲಿಗೆ ಬಂದಾಗ ಬಂದು ಈ ಕಡೆ ಬರ್ತೀನಿ ಸರ್.
ಹ್ಞೂ ಹ್ಞೂ
ಹೋಟ್ಲಿಗೆ ಬಂದು ನಾನು ಸುಮಾರು ಹೋಟ್ಲ್ ವಿಸಿಟ್ ಮಾಡಿದ್ದೀನಿ ಸರ್. ಸುಮಾರು ಎಲ್ಲ ನಾಟಿ ಕೋಳಿ ನಾಟಿ ಕೋಳಿ ಅಂತಾರೆ. ಆಮೇಲೆ ಈ ಬಾಯ್ಲರ್ ಫೀಡು ಅದು ಇದು ಸಾಕಿ ಕಲರ್ ಕೋಳಿ ನಾಟಿ ಕೋಳಿ ಅಂತ ಕೊಡ್ತಾರೆ. ಎಲ್ಲ ಹೋಟ್ಲಲ್ಲಿ ರೆಸ್ಟೋರೆಂಟಲ್ಲಿ ಮಾಡೋದಿದೆ. ನಾನು ನಿಮ್ಮ ಹೋಟ್ಲಿಗೆ ಬಂದು ಟೇಸ್ಟ್ ಮಾಡಬೇಕು ಅಂತಲೇ ಬಂದಿದ್ದು. ನಾನು ಸಂತೃಪ್ತವಾಗಿತ್ತು ಸರ್ ಅವತ್ತು. ಈ ಥರ ನಾಟಿ ಹೌದು.
ಆದ್ರೆ ನಮ್ಮ ಕೋಳಿ ಅಷ್ಟು ಒರಿಜಿನಲ್ ಕೋಳಿ ಎಲ್ಲೂ ಸಿಕ್ಕಲ್ಲ.
ಹಾಂ,
ನಾ ಬೇಕಾದ್ರೆ ಹೇಳ್ತೀನಿ, ಬರೋವ್ರಿಗೆ ಬರ್ಕೊಡ್ತೀನಿ ನಾನು, ಬೇಕಾರೆ ಬರ್ಕೊಡ್ತೀನಿ ನಾನು.
ಬಟ್ ಬಟ್ ನೀವು ಮಾಡ್ತಾ ಇರೋದು ತುಂಬ ಇದು ಸರ್ ನನಗೆ.
ಎರಡು ಕೋಳಿಲಿ ಕೋಳಿ ಮಾಡಿರಮ್ಮ, ಎರಡೇ ಎರಡು ಕೋಳಿಲಿ ಕೋಳಿ ಮಾಡಿರೋದು ನಾನು. ಅದು ಔಷಧಿ ಬಡಗಿದ್ರೆ ಅದು ಸತ್ತೋಗ್ದು ಹೋಗುದು.
ಎಷ್ಟು ವರ್ಷ ನಿಮಗೀಗ?
ನಮ್ಗೆ ಒಂದು ಎಪ್ಪತ್ತು.
ನಾನು ಬಿ ಪಿ ಶುಗರ್ ಇಲ್ಲ ಅಂತ ಹೇಳಿದ್ದೀನಿ, ಇದೆಯಾ ಇಲ್ವಾ?
ಇಲ್ಲ ಇಲ್ಲ, ನನಗೇನಿಲ್ಲ, ನನಗೇನಿಲ್ಲ.
ಏನಿಲ್ಲ ಸರ್, ಬಿ ಪಿ ಶುಗರ್ ಏನಿಲ್ಲ ಅವ್ರಿಗೆ.
ಹಾಂ, ನಿಮ್ಗೆ ಇನ್ನೂ ಎಪ್ಪತ್ತು ವರ್ಷಕ್ಕೆ ಕಪ್ಪದೆ ಮೀಸೆ, ನನಗೆ ನಲ್ವತ್ತೇಳು ವರ್ಷಕ್ಕೆ ಬೆಳಗಾಗೋಯ್ತಾ ಇದೆ. ಏನಪ್ಪ ಮಾಡೋಣ ಇದು ನಾವು?
ನನ್ನ ಜನವೆಲ್ಲ ಹಂಗನ್ನೋದು, ನೀನು ಕಪ್ಪಾಗೆ ಇದೆಯಾ, ತಲೆಯಲ್ಲಿ ಒಂದು ಕೂದಲು ಬರಲಿಲ್ಲ ಅಂದರು.
ಹಾಂ ಹಾಂ ಹಾಂ.
ನಾನು ತಲೆಗೆ ಎಣ್ಣೆ ಹಾಕ್ತೋದಿಲ್ಲ.
ಮತ್ತು ಇನ್ನೊಂದು ವಿಶೇಷ ಏನಂದರೆ, ನನ್ನ ಕೋಳಿ ಜಾಸ್ತಿ ಆಗ್ತಾ ಇದೆ. ನಮ್ಮ ರೈತರಿಗೆ ಭರವಸೆ ಕೊಟ್ಟಿದೆ, ಎಷ್ಟಿದ್ರು ತಗೋತೀನಿ ಅಂತ. ನಮ್ಮ ರೈತರು ಜಾಸ್ತಿ ಸಾಕ್ತಾ ಇದ್ದಾರೆ, ತಗೋತಾ ಇದ್ದೀನಿ. ಹಾಗಾಗಿ ಬೆಂಗಳೂರಲ್ಲಿ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲೇ ನಮ್ಮ ಗ್ರಾಹಕರ ಪ್ರೀತಿ ವಿಶ್ವಾಸಕ್ಕೆ ಮಣಿದು ತಾವರೆಕೆರೆ ಹತ್ರ ಮಾಗಡಿ ರೋಡಲ್ಲಿ ಒನ್ನೊನ್ನಟ್ಟಿ ಅಂತ ಅಲ್ಲಿ ವಿನಾಯಕ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಹಿಂದೆಗಡೆ ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಗಾರ್ಡನ್ ಅಂತ ಅತಿ ಶೀಘ್ರದಲ್ಲೇ ಓಪನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಬರಬೇಕು, ನಿಮ್ಮ ಗೈಡೆನ್ಸ್ ಇದ್ದರೆ ನನಗೆ ಹೇಳಬೇಕು, ಊಟ ಮಾಡಬೇಕು, ಖುಷಿ ಪಡಬೇಕು, ಅಷ್ಟೇ ನನ್ನ ಉದ್ದೇಶ. Shankar Nati Koli Dabha YouTube channel ಪ್ರಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸುಸ್ವಾಗತ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನದ ವಿಶೇಷ ಏನಪ್ಪ ಅಂದರೆ, ಬೆಂಕಿ ಉರಿತಾ ಇದೆ, ಇಡ್ಲಿ ಬೇಯ್ತಾ ಇದೆ. ನಾವೆಲ್ಲಿ ಬಂದಿದ್ದೀವಿ ಅಂದ್ರೆ ಈಗ ಹಲಗೂರ್ಗೆ ಬಂದಿದ್ದೀವಿ. ಹಲಗೂರಿಗೆ ಯಾವ ಕಾರಣಕ್ಕೋಸ್ಕರ ಅಂದರೆ, ಹಲಗೂರಿಂದ ಹದಿನಾರು ಕಿಲೋಮೀಟರ್ ನಿಟ್ಕಲ್ಲು, ನಿಟ್ಕಲ್ ಹತ್ರ ನಮ್ಮ ರೈತರು ವರ್ಜಿನಲ್ ನಾಟಿ ಕೋಳಿನ ಸಡ್ಡೆ ಇಲ್ಲದೆ ಹೊರಗಡೆ ಮೇಯಿಸಿ ಸಾಕ್ತಾ ಇದ್ದಾರೆ. ವರ್ಜಿನಲ್ ನಾಟಿ ಕೋಳಿನ. ನಮ್ಮ ಕೆಲಸ ಏನಪ್ಪ ಅಂದರೆ ವರ್ಜಿನಲ್ ನಾಟಿ ಕೋಳಿ ಹುಡ್ಕೋದು, ರಾಮನಗರಕ್ಕೆ ತಗೋಗೋದು, ಶಂಕರ್ ನಾಟಿ ಕೋಳಿ ಡಾಬಾದಲ್ಲಿ ವರ್ಜಿನಲ್ ನಾಟಿ ಕೋಳಿ ಅಡುಗೆ ಮಾಡಿ ರುಚಿಕರವಾದ ಆರೋಗ್ಯಕರವಾದ ಊಟ ಕೊಡಬೇಕನ್ನೋ ನಮ್ಮ ಭಾವನೆ ಇರೋದ್ರಿಂದ ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ಎಲ್ಲಿಂದ ಬೇಕಾದ್ರೂ ತರ್ತೀವಿ. ಹಾಗಾಗಿ ಚುಬ್ಳಿ ಇಡ್ಲಿ ಬೇಯ್ತಾ ಇದೆ, ರುಚಿ ತುಂಬ ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಅದು ಹೇಗಿದೆ ಒಂದ್ಸರಿ ನಾನು ಟೇಸ್ಟ್ ಮಾಡಿಬಿಡ್ತೀನಿ. ಚುಬ್ಲಿ ಇಡ್ಲಿ ತುಂಬ ಫ್ರೆಶ್ ಆಗಿರುವಂಥ ಇಡ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ದೋಸೆ ಹೇಳ್ಕೋಬಾರ್ದು, ಅದ್ಭುತವಾಗಿದೆ. ಬೆಣ್ಣೆ ಸ್ಮೆಲ್ ಬರ್ತಾ ಇದೆ. ಬೆಣ್ಣೆ ನೀವು ಹಳ್ಳಿಗಳೇ ನೋಡಿರ್ತೀರ, ಬೆಣ್ಣೆ ತಿನ್ನೋದ ಒಳ್ಳೆ ಬೆಣ್ಣೆ ಪರಿಮಳ ಇರ್ತದೆ, ಬಾಯಿಗೆ ಮಡ್ಕೊಂಡ್ರೆ ಕರಗೋಗ್ತಾ ಇದೆ ದೋಸೆ.
ಭತ್ತದ ಗದ್ದೆ ಇದೆ, ಒಳಗಡೆ ಏನಿದೆ ಎಲ್ಲ ನೋಡೋಣ. ನಾಟಿ ಕೋಳಿ ಯಾವ ರೀತಿ ಸಾಕಿದ್ದಾರೆ ನೋಡಿಕೊಂಡು ತುಂಬ ಚೆನ್ನಾಗಿದ್ರೆ ಮಾತ್ರ ತಗೊಂಡೋಗೋಣ ಬನ್ನಿ.
ಇನ್ನು ಮೂರು ದಿನ ನಾಲ್ಕು ದಿನ ಗೌರಿ ಹಬ್ಬದಲ್ಲಿ ಕುಣ್ಸಿದ್ದು
ಕಾಬಿಗೆ ಕೂತಿರುವಂಥ ಕೋಳಿ ಕೆಳಗಡೆ ಏನು ಹಾಕಿದ್ರೆ ಇದಕ್ಕೆ?
ಮಣ್ಣು.
ಡೆಸ್ಟು.
ಹ್ಞೂ ಇದ್ರ ಮಣ್ಣು ಹಾಕೊಂಡು ಅದೇ ಈ ಈ ಬಿಳಿ ಮಣ್ಣು ಅಲ್ಲಿ ಸಿಕ್ತಿತ್ತು ರೋಡಲ್ಲಿ ಪಾಡಲ್ಲಿ.
ಅಲ್ಲೇ ಒಳ್ಳೆಲ್ಲಾರು ಕುಣಿಸ್ತೀನಿ ಸರ್.
ಆ ಮುಳ್ಳು ಮಳದ್ರು ಕೊಚ್ಕೊ ಬರ್ತದಲ್ಲ ಸಾ, ಅಂಥದ್ರಲ್ಲಿ ಹಾಕ್ತೀವಿ
ಅಂಥದ್ರಲ್ಲಾರು ಕುಣಿಸ್ತೀನಿ, ಧೂಳಲ್ಲಾರು ಕುಣಿಸ್ತೀನಿ.
ನಾವು ಯಾವಾಗಲೂ.
ಮರಿದ್ರು ಗಿಡದ ಜಾಸ್ತಿ ಅದ್ದು ಹಂಗ ನಮ್ಮ ಅತ್ತಗೆಲ್ಲಿಗೆ ಹೋಗಿ ಹುಲ್ಲು ಸೊಪ್ಪು ಕುಯ್ಬೇಕು, ಕಳೆ ಕಾಂಬಳ ಕೀಳುವಾಗ ಏನು ಮಾತಾಡ್ಬೇಕು, ಮಾತಾಡ್ತಾ ಮಾತಾಡ.
ನೋಡಿ
ತೋಟದೊಳಗೆ ಬಂದೆ, ಕೋಳಿಗಳೆಲ್ಲ ಕೂಡಾಕವ್ರೆ. ಎಲ್ಲ ಸ್ವಲ್ಪ ಕೋಳಿಗಳೆಲ್ಲ ಮೇಯ್ತಾ ಇದೆ. ಆ ಹೊರಗಡೆ ಕೆತ್ತಿಕೊಂಡು ಕೆರ್ಕೊಂಡು ತಿಂತಾ ಇದೆ, ಹುಳ ಒಪ್ಪೆ ಎಲ್ಲ ತಿಂತಾ ಇದೆ. ಇಲ್ಲಿ ಈ ಊರು ನಾಟಿ ಕೋಳಿನ ಯಾವ ರೀತಿ ಸಾಕಾಣಿಕೆ ಮಾಡ್ತಿದ್ದಾರೆ, ಯಾವ ರೀತಿ ಜೋಪಾನ ಮಾಡ್ತಾರೆ ಅವರಿಂದನೇ ತಿಳಿಸ್ಕೊಳ್ಳೋಣ. ಯಜಮಾನ, ನೀವು ಕೋಳಿನ ಯಾವ ರೀತಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಈಗ ನಮ್ಮ ಹೊಲಗಳಲ್ಲಿ ಮೇ ಸುತ್ತ ಮೇಯ್ತವೆ ಬಂದು ಪುನಃ ಆಗ ಇಲ್ಲೇ ಕೂತ್ಕೋದು ಸಡ್ಡಲ್ಲಿ ಸಡ್ಡಲ್ಲಿ ಕೂತ್ಕೊಂಡು ನಾವು ಮನೆಗಿನ ಕಟ್ನಿಲ್ಲ. ಈ ದನಿನ ಸಡ್ಡು ಮಾಡಿದ್ಮ ಅದು ನಳ್ಳಿಗೆ. ಈಗ ಒಸಿ ನಮ್ಗೆ ಏನೋ ಕೊಟ್ಬಿಡ್ಬೇಕು ಅಂತ ಮನ್ಸು ಬಂತು, ಕೊಡ್ತಾ ಇದ್ದೀವಿ ಒಸಿಯ. ಇನ್ನೊಂದು ಹತ್ತು ಹನ್ನೆರಡು ಮಡಿಕೊಂಡಿದ್ದೀವಿ.
ಎಷ್ಟು ಎಕರೆ ಇದೆ ತೋಟ?
ಒಂದೂವರೆ ಎಕರೆ, ಒಂದೂವರೆ ಎಕರೆ ನೀರಾವರಿ ಬೋರು, ಬೋರೆಳೆ
ಒಂದೂವರೆ ಎಕರೆ. ಎಲ್ಲ ನೀರಾವರಿ. ಇದು ಓಪನ್ನು.
ಓ ಓಪನ್ನು.
ಕೀರಾ ನಾಯಿ ಬಂದ್ರೆ ಸಮಸ್ಯೆ ಇಲ್ವಾ ಇಲ್ಲಿ?
ನಾಯಿ ಕೀರ ಇಲ್ಲ, ಕೀರ ಬತ್ತವೆ ಬಂದರೆ ನಾವು ಈ ನಾಯಿ ಇರೋದ್ರಿಂದ ಒಸಿ ಅವಾಯ್ಡ್ ಆಯ್ತವೆ.
ಹ್ಞೂ ಹ್ಞೂ ಇದ್ರ ಮೇಲೆಲ್ಲ ಕುತ್ಕೋತಾವೆ ಕೋಳಿಗಳು ರಾತ್ರಿ ಹೊತ್ತು.
ಓ ರಾತ್ರಿ ಹೊತ್ತು ಇಲ್ಲೇ ಕೂತ್ಕೋದು.
ಮನೆಗೆ ಹೋದ್ರ ನಾಗ?
ಮಾಮೂಲಿ ಮಾಮೂಲಿ
ಹಾಂ, ಕರಿ ಮತ್ತೆ ಕೋಳಿಗಳ ಬಾ ಬಾ,
ಬಾ ಬಾ ಬಂದ
ಎಲ್ಲ ಎಲ್ಲಿಗೆ ಹೋಗವೆ?
ಈಗ ಮೇಯ್ಕು ಅಂಟಗವೆಲ್ಲ. ಬಾ ಬಾ ಬಾ.
ಸ್ನೇಹಿತರೆ, ಇಲ್ಲಿ ವಿಶೇಷ ಏನಂದ್ರೆ ನಾಟಿ ಕೋಳಿ ಸಾಕಕ್ಕೆ ಸಡ್ಡೇ ಇಲ್ಲ.
ಹಾಂ,
ಸಡ್ಡೇ ಇಲ್ಲ ಅಂದರೆ ಇಲ್ಲಿ ದನ ಕಟ್ಟಕ್ಕೆ ಸ್ವಲ್ಪ ನಳ್ಳು ಮಾಡ್ಕೊಂಡವ್ರೆ, ರಾತ್ರಿ ಹೊತ್ತು ಅದ್ರ ಮೇಲೆ ಕೂತ್ಕೋತವೆ, ಇಲ್ಲೇನೂ ಸಮಸ್ಯೆ ಇಲ್ಲ. ನಾಟಿ ಕೋಳಿಗೆ ಸೆಡ್ ಮಾಡೋ ಅವಶ್ಯಕತೆ ಏನಿಲ್ಲ ಸರ್. ಅದೇ ರಿಯಲ್ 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 ವರ್ಜಿನಲ್ ನಾಟಿ ಕೋಳಿ. ಈಗ ಯಾವ ರೀತಿ ಸಾಕ್ತಾ ಇದ್ದಾರೆ ಎಲ್ಲ ಹೇಳಿದಾರಲ್ವಾ.
ಒರಿಜಿನಲ್ಲೇ ಮಾತ್ರ.
ಈಗ ರಾತ್ರಿ ಹೊತ್ತು ಹಿಡ್ದು ಕೌಚ್ ಹಾಕಿದ್ದಾರೆ, ಬೆಳಗ್ಗೆ ಹೊತ್ತು ಹಿಡಿಯೋಕೆ ತುಂಬ ಕಷ್ಟ. ಈ ಕಷ್ಟ ಅಲ್ಲ, ಇಷ್ಟು ಕೋಳಿ ಹಿಡ್ಬೇಕಾದ್ರೆ ಸಂಜೆ ಗಂಟೆ ಆದರೂ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಕೂಡಾಕಿದ್ದಾರೆ. ಈಗ ತಗೊಳ್ಳೋಣ ಕೋಳಿಗಳ.
ಅವರೇ ನಮಸ್ಕಾರ, ಎಷ್ಟೊತ್ತಿಗೆ ಬಂದ್ರಿ?
ಸರ್ ನಮಸ್ತೆ, ಖುಷಿ ಆಯಿತು.
ಬನ್ನಿ ಬನ್ನಿ.
ಹಾಂ
ಕೊನೆಗೂ ನಿಮ್ಮೂರಿಗೆ ನಾನು ಕರ್ಸ್ಕೊಬಿಟ್ರಿ.
ಖಂಡಿತ ಖಂಡಿತ ನೀವು ನಮ್ಮೂರಿಗೆ ಬರ್ಬೇಕು, ನೀವು ನಮ್ಮ ಜಾಗನೆಲ್ಲ ನೋಡ್ಬೇಕು.
ಹಾಂ, ಇಲ್ಲ ನೋಡಿದೆ ಖುಷಿ ಆಯಿತು. ಒಳ್ಳೆ ತೋಟ ಇದೆ.
ಹೌದು,
ಇದೆಲ್ಲ ಭತ್ತ ನೋಡ್ತಾ ಇದ್ರೆ ನಾವು ಹಿಂದೆ ವ್ಯವಸಾಯ ಮಾಡ್ತಿದ್ವಲ್ಲ, ಅದೆಲ್ಲ ನೆನಪು ಬರ್ತಾ ಇದೆ ನನಗೆ.
ಹಾ
ಹ್ಞೂ,
ಈ ಚಿಕ್ಕ ಹುಡುಗನಲ್ಲಿ ತುಂಬ ವ್ಯವಸಾಯ ಮಾಡಿದ್ದೀವಿ. ಬದ ಸಾವಿರೋದು, ಬದ ಕಟ್ಟೋದು, ಕಳೆ ಕೀಳೋದು. ರೈತರಿಗಂತೂ ತುಂಬ ಕಷ್ಟ ಇದೆ. ರೈತರಿಗೆ ಗೊತ್ತು ಅವ್ರ ಕಷ್ಟ ಏನು ಅಂತ.
ಹೌದು,
ಹೌದು,
ಅದರಲ್ಲೂ ನಾನು ಇಲ್ಲಿ ಬಂದಿರೋದು ತುಂಬ ಖುಷಿ ಆಯಿತು. ನೋಡಿ, ಇವರೆಲ್ಲ ಕೋಳಿ ಕುರಿ ಆಮೇಲೆ ಎಲ್ಲ ಥರದ ಗಿಡಗಳು ಹಾಕಿದ್ದಾರೆ.
ಎಲ್ಲ
ಗಿಡ ಹಾಕಿದ್ದಾರೆ ಸರ್.
ಹಾಂ,
ಥರದ್ದು ಹಾಕಿದ್ದೀವಿ.
ತುಂಬಾ ಶ್ರಮಜೀವಿಗಳು, ತುಂಬಾ ಕಷ್ಟಪಡ್ತಾರೆ.
ಶ್ರಮಜೀವಿ. ಹಾಂ, ಕೋಳಿಗಳು
ಭಾರಿ
ನಿಮಗೆ ಕೋಳಿಗಳು ಪ್ಯೂರ್ ನಾಟಿ ಕೋಳಿ ಸರ್ ಇದು.
ಚೆನ್ನಾಗಿದೆ, ಚೆನ್ನಾಗಿದೆ. ಬಟ್ ನಾನು ನಿಮ್ಗೆ thanks ಹೇಳ್ಬೇಕು, ಇಲ್ಲಿ ಗಂಟ ಕರ್ಸ್ಕೊಳ್ಳೋಕ್ಕೆ ನೀವೇ ನಮಗೆ ನಿಮ್ಮ ಮಾತು ಹೇಳಿ ಬಂದಿದ್ದು.
ಸರ್ ನಾನು ನಿಮ್ಮ ಹೋಟ್ಲಿಗೆ ಬಂದಾಗ ನಾನು ನಿಮ್ಮ ಹೋಟ್ಲಿಗೆ ಬಂದಾಗ ಬಂದು ಈ ಕಡೆ ಬರ್ರಿ ಹೋಟ್ಲಿಗೆ ಬಂದು ನಾನು ಸುಮಾರು ಹೋಟ್ಲ್ ವಿಸಿಟ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಸುಮಾರು ಎಲ್ಲ ನಾಟಿ ಕೋಳಿ ನಾಟಿ ಕೋಳಿ ಅಂತಾರೆ. ಆಮೇಲೆ ಈ ಬಾಯ್ಲರ್ ಫೀಡು ಅದು ಇದು ಸಾಕಿ ಕಲರ್ ಕೋಳಿ ನಾಟಿ ಕೋಳಿ ಅಂತ ಕೊಡ್ತಾರೆ. ಎಲ್ಲ ಹೋಟ್ಲಲ್ಲಿ ರೆಸ್ಟೋರೆಂಟಲ್ಲಿ ಮಾಡೋದಿದೆ. ನಾನು ನಿಮ್ಮ ಹೋಟ್ಲಿಗೆ ಬಂದು ಟೇಸ್ಟ್ ಮಾಡಬೇಕು ಅಂತಲೇ ಬಂದಿದ್ದು. ನಾನು ಸಂತೃಪ್ತವಾಗಿತ್ತು ಸರ್ ಅವತ್ತು ಊಟ.
ನನಗೊಂದು ಇನ್ನೊಂದು ಖುಷಿ ಸರ್, ಎಷ್ಟೋ ಜನ ನಮ್ಮ ರೈತರುಗಳು ಏನು ಮಾಡ್ತಾರೆ ಅಂದರೆ ನಾಟಿ ಕೋಳಿ ಸಾಕಿದೆ ಅಂತ ಕರೆದ್ಬಿಡ್ತಾರೆ.
ಹಾಂ,
ಅಲ್ಲಿ ಹೋಗಿ ಕಾಲು ಮಡಗಿದ ತಕ್ಷಣ ನನಗೆ ನನಗೆ ಸುಮ್ಮ ಸ್ವೀಡು ಸ್ಯಾಟ್ರೆ ಸ್ಟಾರ್ಟರ್ ಹಾಕಿದ್ರೆ ಮೂಗಿಗೆ ಸ್ಮೆಲ್ ಬಂದ್ಬಿಡ್ತದೆ.
ಗೊತ್ತಾಗೋಯ್ತದೆ, ಸ್ಮೆಲ್ ಬಂದ್ಬಿಡ್ತದೆ, ಸ್ಮೆಲ್ ಬಂದ್ಬಿಡ್ತದೆ.
ಇಲ್ಲಿ ಯಾವುದೇ ಕಾರಣಕ್ಕೂ ಸ್ಮೆಲ್ ಇಲ್ಲ, ಚೆನ್ನಾಗಿದೆ. ಹ್ಞೂ,
ಹಾಂ, ಆಮೇಲೆ ಇವರು ತುಂಬ ಕಷ್ಟಪಟ್ಟು ಸಾಕವ್ರೆ ಸರ್. ಇವ್ರ ಹುಡುಗ ಇವತ್ತು ಗದ್ದೆ ನಾಟಿ ಅಂದ್ಬಿಟ್ಟು ಹೊಂಟೋಗಿದ್ದಾರೆ. ಅವ್ರ ಹುಡುಗ ಭಾಳ ಶ್ರಮ ಪಡ್ತಾನೆ. ಇವರು ಅವರು ಇವರು ವಯಸ್ಸಾದವ್ರ ತಂದೆ ತಾಯಿಗಳು ಎಲ್ಲ ಸಾ ಅವರು ಮಗನಿಗೆ ತುಂಬ ಸಾಥ್ ಕೊಡ್ತಾರೆ, ಕಷ್ಟಪಟ್ಟು ಸಾಕವ್ರೆ. ಇವ್ರಿಗೆ ಬೇಸಿಕ್ ನೀಡ್ಸೇ ಇಲ್ಲ ಸರ್ ಇವ್ರಿಗೆ. ಈಗ ನನಗೆ ಅಂತಂದರೆ ನಾನು ಜೋಪಡಿ ಎಲ್ಲ ಶೆಡ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇವ್ರು ರಾತ್ರಿ ಹೊತ್ತು ಕಾಡು ಬೆಕ್ಕು ಬರ್ತದೋ, ಇದು ಕಾಡು ಸರ್ ಇದು. ಇಲ್ಲಿ ಏನು ಹಾವಳಿ ಅಂದರೆ ಕೀರ ಐತೆ, ಹಾವು ಐತೆ, ಹದ್ದ ಐತೆ, ಕಾಡು ಬೆಕ್ಕೈತೆ, ಇವೆಲ್ಲ ಬಚಾವ್ ಮಾಡಿ ಸಾಕಿದ್ರೆ ಸರ್ ಇವರು.
ಕಾಡು ಕರೆಕ್ಟು. ಇವೆಲ್ಲ ಬಚಾವ್ ಮಾಡಿ ಸಾಕಿದ್ದಾರೆ.
ಇವರು ಬೇಸಿಕ್ ನೀಡ್ಸ್ ಇಲ್ಲ, ಇದರಿಂದ ಚೆನ್ನಾಗಿ ಸಾಕವ್ರೆ ಸರ್ ಮಾತ್ರ.
ಹೆಬ್ಬಾವು ಹೆಬ್ಬಾವು ಒಂದು ಕೋಳಿ ನುಕ್ಕತ್ತು.
ಆಮೇಲೆ ಇವರು ಈ ಈ ಇದ್ರ ಫೀಡ್ ಯಾವುದು ಹಾಕಲ್ಲ ಸರ್. ಕಲ್ಮಣ್ ರಾಗಿ, ಜೋಳ, ಅದು ಜೋಳ ಇವ್ರ ಹತ್ರ ಎಲ್ಲ ಬೆಳೆದ್ರೆ ಮಾತ್ರ ಸರ್.
ನೋಡಿದ್ರೆ ಗೊತ್ತಾಗ್ತಾ ಇದೆ. ಹ್ಞೂ ಹ್ಞೂ
ಆಮೇಲೆ ಭತ್ತದ ಸಿಕ್ಕು ಚ ಟೈಮಲ್ಲಿ ಭತ್ತ ತಗೊಂಬಂದು ಹಾಕ್ತಾರೆ. ಬೇಸಿಕ್ಕಾಗಿ ಕಾಡಲ್ಲಿ ಓಡಾಡ್ಕೊಂಡು ಮೇಯ್ಬೇಕು ಸರ್.
ಸರ್, ಆ ಥರ ಸಾಕಿದ್ರೆ ವಿಡಿಯೋ ಕಳಿಸಿದ್ದೀರಲ್ಲ ನೀವು, ವಿಡಿಯೋ ಮಾಡಿ ಅದು ನೋಡೇ ಗೊತ್ತಾಗ್ಬಿಡ, ಆ ಸ್ಟ್ರಕ್ಚರ್ ನೋಡೋಕೆ ಗೊತ್ತಾಗ್ಬಿಡ್ತದೆ ನನಗೆ.
ಹಾಂ ಹಾಂ. ಆಮೇಲೆ ಸರ್ ಇವ್ರು ಏನು ಮಾಡ್ತಾರೆ, ಸಗಣಿ ಎಲ್ಲ ತೆಗೆದು ಇಲ್ಲಿ ಗಿಡಕ್ಕೆ ಕೆಳಗಡೆಗೆ ಹಾಕ್ತಾರೆ. ಇವೆಲ್ಲ ಹೋಗಿ ಕೆದಕಿ ಕೆದಕಿ ಮೇಯ್ತದೆ.
ಹೌದು
ಎಲ್ಲೆಲ್ಲಿ ಸಗಣಿ ಹಾಕ್ತಾರೋ ಅಲ್ಲೆಲ್ಲ ಗೊಬ್ಬರ ಈ ಗೆಜ್ಜಲು ಬರ್ತದೆ.
ಹೌದು
ಕೆದಕಿ ಸಾಕಿ ಆ ಥರ ಸಾಕವ್ರು ಸರ್ ಅದು. ಆಮೇಲೆ ನಿಮ್ಮ ಹೋಟ್ಲಲ್ಲಿ ಊಟ ಮಾಡಿದ್ದಂತೂ ನನಗೆ ಮರೆಯೋಕ್ಕೆ ಆಗಲ್ಲ ಸರ್. ಆ ಥರ ಟೇಸ್ಟು ಚೆನ್ನಾಗಿತ್ತು. ಈಗಿನ ಕಾಲದ ಮಕ್ಳೇನು ಗೊತ್ತಾ ಸರ್, ಅವ್ರಿಗೆ ಸಾಫ್ಟ್ ಇರಬೇಕು, ಮತ್ತು ಈ ಕಡಿದ್ರೆ ಇದಾಗ್ಬಿಡ್ಬೇಕು, ಆ ಥರದ್ದು ಈಗಿನ ನೆಕ್ಸ್ಟ್ ಜನ್ರೇಷನ್ ಹಾಗೆ ಕೇಳ್ತಾ ಇರೋದು.
ಸರ್, ಈಗ ಉದಾಹರಣೆ ಅದಕ್ಕೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ಬಟ್ ನಮ್ಗೆ ಆ ಥರ ಇಡಿಸ್ತಾ ಇಲ್ಲ ಸರ್.
ಇವ್ರಿಗಿದೆ ಶಕ್ತಿ ಇದೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ ಹೌದು ಸರ್. ಹಾಂ ಕರೆಕ್ಟ್.
ಅವ್ರು ತಿನ್ನೋ ಊಟ ತಿಂದ.
ಹ್ಞೂ ಹಾಂ, ಆಗಿಂದ ತಿನ್ಕೊಬಂದಿರೋ ಊಟ ಸರ್ ಬರಲ್ಲ.
ಆದರೆ ಇವ್ರಿಗಿರೋ ಶಕ್ತಿ ಇವ್ರ ಮಗನಿಗೆ ಬರಲ್ಲ, ನೆಕ್ಸ್ಟು ಅವ್ರ ಮಗನಿಗೆ ಅವ್ರ ಶಕ್ತಿ ಬರಲ್ಲ. ಯಾಕೆ ಅಂದರೆ ನಾವು ತಿಂತಿರೋ ಮೇಡಿ ಊಟ, ಒರಿಜಿನಾಲಿಟಿ ಊಟ ತಿಂದರೆ ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಸಮಸ್ಯೆ ಇಲ್ಲ.
ಖಂಡಿತ ಖಂಡಿತ ಸರ್. ಒರಿಜಿನಾಲಿಟಿ ಇಲ್ಲ ಸರ್, ಫುಡ್ಡಲ್ಲಿ ಒರಿಜಿನಾಲಿಟಿ ಇಲ್ಲ. ನಾನು ನಮ್ಮ ಕಮೆಂಟಲ್ಲೂ ಅದನ್ನೇ ಹಾಕಿದ್ದೆ ಸರ್. ನಾನು ಈ ಈ ನಾಟಿ ಕೋಳಿ, ಶಂಕರ್ ನಾಟಿ ಕೋಳಿ ನೀವು ಏನೇ ಊಟ ಮಾಡ್ತೀರಿ, ನೀವು ನಾಟಿ ಪಕ್ಕ ನಾಟಿ ಸ್ಟೈಲ್ ಇದೆ ಇಷ್ಟಪಡೋರೇ ಊಟ ಮಾಡ್ತೀರಲ್ಲಿ.
ಹಾಂ.
ಈಗಿನ ಜನ್ರೇಷನ್ ಮಕ್ಕಳಿಗೆಲ್ಲ ಸಾಫ್ಟ್ ಆಗಿರ್ಬೇಕು, ಜ್ಯೂಸಿ ಆಗಿರ್ಬೇಕು.
ಆಮೇಲೆ ಈಗಿನ ಸ್ವಲ್ಪ ಜನಕ್ಕೆ ನಾಟಿ ಕೋಳಿ ಬಗ್ಗೆ ಅರ್ಥನೇ ಪಡ್ಸೋಕೆ ಆಯ್ತಲ್ಲ, ನಾನು ಅಷ್ಟು ಪ್ರಾಬ್ಲಮ್ ಇದೆ ಅರ್ಥ ಅರ್ಥ ಪಡ್ಸೋಕ್ಕೋಸ್ಕರ.
ಗೊತ್ತಾಗಲ್ಲ ಸರ್, ಗೊತ್ತಾಗಲ್ಲ ಖಂಡಿತ ಸರ್. ಆಮೇಲೆ ಇದು ಮರಿಯಿಂದ ಬೆಳಿಬೇಕಾದ್ರೆ ಸರ್ ಎಂಟು ತಿಂಗಳು ಗಂಟ ಬೆಳಿಬೇಕು ಸರ್ ಇದು.
ಹೌದು, ಎಂಟು ತಿಂಗಳಾದ್ರೆ ಒಂದು ಕೆ ಜಿ ಆಗೋದು.
ಅದೇ ನೀವು ಎಂಟು ತಿಂಗಳು ಬೆಳೆಯೋದು ಮಾಂಸ ಹೆಂಗಿರ್ತದೆ, ಬಾಯ್ಲರ್ ಕೋಳಿ ಎರಡು ತಿಂಗಳಿಗೆ ಒಂದೂವರೆ ಕೆ ಜಿ ಎರಡು ಕೆ ಜಿ ಬರುವ ಮಾಂಸ ಹೆಂಗಿರ್ತದೆ
ಹ್ಞೂ ಯಾವ್ದ್ರ ಬಗ್ಗೆ ಮಾತಾಡ್ತೀರಾ ಬಾಯ್ಲರ್ ಕೋಳಿ ಅಂದರೆ?
ಈ ವೈಟು ಸರ್.
ವೈಟು ಸರ್, ಎರಡು ತಿಂಗಳಲ್ಲ ಸರ್, ನಲವತ್ತು ದಿನಕ್ಕೆ ಎರಡು ಕೆ ಜಿ.
ಹಾಂ, ನಲ್ವತ್ತು ದಿವಸದಲ್ಲಿ ಇಷ್ಟು ದಪ್ಪ ಆಗ್ಬೇಕು ಅಂದರೆ ಹೆಂಗೆ ಸಾಕಿರ್ಬೇಕು ಅವರು? ಹಾಂ, ಇದು ಎಂಟು ತಿಂಗಳು ಆಗ್ಬೇಕು ಸರ್.
ನಲವತ್ತು ದಿನಕ್ಕೆ ಎರಡು ಕೆ ಜಿ ಅದು.
ಇದು ಎಂಟು ತಿಂಗಳಾಗಬೇಕು.
ಹೌದು
ಅದ್ರ ಶಕ್ತಿ ಏನಾಯ್ತು ಇದ್ರಲ್ಲ ಐತೆ.
ಹೌದು ಹೌದು.
ಹಾಂ, ಒರಿಜಿನಲ್ ನಾಟಿ ಕೋಳಿ ಟೇಸ್ಟ್ ಮಾಡಬೇಕು ಅಂದರೆ ನೀವು ಈ ಥರ
ಹ್ಞೂ
ಆದ್ರೆ ನಮ್ಮ ಕೋಳಿ ಅಷ್ಟು
ನಾಟಿ ಕೋಳಿ ತಿನ್ಬೇಕು.
ಹೌದು.
ಒರಿಜಿನಲ್ ಕೋಳಿ ಎಲ್ಲೂ ಸಿಕ್ಕಲ್ಲ.
ಹಾಂ,
ನಾ ಬೇಕಾದ್ರೆ ಹೇಳ್ತೀನಿ, ಬರೋವ್ರು ಬರ್ಕೊಡ್ತೀನಿ ನಾನು, ಬೇಕಾರೆ ಬರ್ಕೊಡ್ತೀನಿ ನಾನು.
ಬಟ್ ಬಟ್ ನೀವು ಮಾಡ್ತಾ ಇರೋದು ತುಂಬ ಇದು ಸರ್ ನನಗೆ.
ಏಳು ಕೋಳಿಲಿ ಕೋಳಿ ಮಾಡಿರಮ್ಮ, ಏಡೇ ಎರಡು ಕೋಳಿಲಿ ಕೋಳಿ ಮಾಡಿರೋದು ನಾನು. ಅದು ಔಷಧಿ ಮಡಗಿದ್ರೆ ಅದು ಸತ್ತೋಗ್ದು ಹೋಗುದು. ಇದು ನಮ್ಗೆ ಒಂದು ಎಪ್ಪತ್ತು.
ಎಷ್ಟು ವರ್ಷ ನಿಮಗೀಗ? ನಾನು ಬಿ ಪಿ ಶುಗರ್ ಇಲ್ಲ ಅಂತ ಹೇಳಿದ್ದೀನಿ, ಇದೆಯಾ ಇಲ್ವಾ?
ಇಲ್ಲ ಇಲ್ಲ, ನನಗೇನಿಲ್ಲ, ನನಗೇನಿಲ್ಲ,
ಏನಿಲ್ಲ ಸರ್, ಬಿ ಪಿ ಶುಗರ್ ಏನಿಲ್ಲ ಅವರಿಗೆ.
ಹಾಂ.
ನನಗೇನಿಲ್ಲ.
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ನಾನು ಬೆಳಿಗ್ಗೆ ಆರು ಗಂಟೆ ಮನ್ಗುನ್ ಬಾಡಿ.
ಎಷ್ಟು ಗಂಟೆ ಮಲಗ್ತೀರಾ?
ಈಗ ಈಗ ಈ ಒಂದು ವರ್ಷದಿಂದ ಈಚೆಗೆ ಎಲ್ಲ ಬಿಟ್ಬಿಟ್ಟಿನಿ ಕೆಲ್ಸಗಳ.
ಹಾಂ ಹಾಂ.
ಆ ದನ ಕರ ನೋಡ್ಕೊತೀನಿ. ಆ ಗೇಮೇ ದಣು ಬರ್ತದೆ, ಏದಲು ಏದಲು.
ಎಪ್ಪತ್ತು ವರ್ಷ
ಹಾಂ, ಎಪ್ಪತ್ತು ವರ್ಷ ಆ ಏದಲು ಬರೋದ್ಕೆ ನಾ ಏನು ಮುಟ್ಟಲ್ಲ.
ನಿಮ್ಗೆ ಇನ್ನೂ ಎಪ್ಪತ್ತು ವರ್ಷಕ್ಕೆ ಕಪ್ಪದೆ ಮೀಸೆ, ನನಗೆ ನಲ್ವತ್ತೇಳು ವರ್ಷಕ್ಕೆ ಬೆಳಗಾಗೋಯ್ತಾ ಇದೆ. ಏನಪ್ಪ ಮಾಡೋಣ ಇದು ನಾವು?
ನನ್ನ ಜನವೆಲ್ಲ ಹಂಗನ್ನೋದು, ನೀನು ಕಪ್ಪಾಗೆ ಇದೆಯಾ, ತಲೆಯಲ್ಲಿ ಒಂದು ಕೂದಲು ಬರಲಿಲ್ಲ ಅಂದರು.
ಹಾಂ ಹಾಂ ಹಾಂ
ನಾನು ತಲೆಗೆ ಎಣ್ಣೆ ಹಾಕ್ತೋದಿಲ್ಲ, ಎಣ್ಣೆ ಹಾಕೋದಿಲ್ಲ.
ಹಾಂ.
ಹಾಂ, ಬರೀ ಹಿಂಗೆ ಇರೋದು. ಅದು ನಮ್ಮ ಲೈಬಾಯ್ ಸೋಪು, ನಾ ಲೈಬಾಯ್ ಸೋಪು ನಾ ತಲೆಗೆ ಹಾಕೋದು, ಮೈಗೆ ಹಾಕೋದು.
ಶಾಂಪು ಹಾಕ್ತೀರಾ? ಲೈ ಬೈ ಸೋಪು. ಹಾಂ, ನಮಗೆ ಆ ಟೆನ್ಷನೇ ಇಲ್ಲ.
ಹ್ಞೂ ಕೆಲವರು ಆ ನಾನು ಅಲ್ಲೂ ಉಜ್ಜುದಿಲ್ಲ, ಅದೆಂಥದ ಪೇ ಇದು ಅಲ್ಲುತ್ತಾರಲ್ಲ ಸ್ವಾಮಿ, ನಾನು ಮಣ್ಣಾಕ ಉಜ್ಜುದು.
ನಾನು ಶಾಂಪು ಹಾಕಲ್ಲ, ಲೈ ಬೈ ಸೋಂಪು ಹಾಕಲ್ಲ. ಯಾಕೆ ಗೊತ್ತಾ? ನಾನು ತಾವೇ ಕೂದಲೇ ಇಲ್ಲ. ಹಾಂ ಹಾಂ, ಮಣ್ಣು, ಕರಿ, ಬೇವಿನ ಕಡ್ಡಿ,
ಕರಿಮಸಿ.
ಬೇವಿನ ಕಡ್ಡಿ ನಾವು ಉಜ್ಜುದು, ನಾನು ಕೈ ಅಂತ ಉಜ್ಜುದಿ ಉತ್ತೀನಿ.
ಬೇವಿನ ಕಡ್ಡಿ ಉಜ್ಜಲ್ವಾ? ಹಾಂ ಹಾಂ,
ಅದು ಯಾವತ್ತೋ ಜ್ಞಾನ ಬಂದರೆ ಎಷ್ಟು ವರ್ಷಕ್ಕೋ ಒಂದೊಂದು ಸರಿ.
ಹ್ಞೂ,
ಅದು ಈಗ ನಾನು ಈ ಹೊಲಕ್ಕೆ ಬಂತವಿಂದ ಯಾರನ್ನೂ ಬಿಟ್ಬಿಟ್ಟು ಪುರ್ಸತ್ತಾಗಿದ್ದಾಗ ಎಲ್ಲ ಬೇವಿನ ಕಡ್ಡಿ ಕಂಡ್ರೆ ಕೂತ್ಕೊಂಡು ನಿಂತ್ಕೊಂಡಾಗ ಎಲ್ಲ ದನಿನ ಕಡೆಯಲ್ಲಿ ಉತ್ತೀನಿ. ಅದು ಬೇವಿನ ಕಡ್ಡಿ ಉಳ್ಕಲ್ಲಿಲ್ಲ.
ಉಳ್ಕಲ್ಲಿಲ್ಲ ನಿಮಗೆ. ಯಾಕೆ ಹೇಳಿ? ಬೇವಿನ ಕಡ್ಡಿ ಉಜ್ಜೋದಕ್ಕೆ ಉಳ್ಕಲಾಗಿಲ್ಲ. ನಾಟಿ ಕೋಳಿಗೆ ತುಂಬಬೇಕಾದ್ರೆ ಹಾಕ್ಬೇಕಾದ್ರೆ ನೀವು ಯಾರು ಕಾಮೆಂಟ್ ಹಾಕ್ಬೇಡಿ. ಯಾಕೆಂದರೆ ನಾಟಿ ಕೋಳಿನ ಅವ್ರಿಗೂ ಅದೇ ಕಾರಣಕ್ಕೂ ಇವು ಹಿಂಸೆ ಮಾಡ್ತಾ ಇಲ್ಲ. ರಿಯಲ್ ನಾಟಿ ಕೋಳಿ ಆಗಿರೋದ್ರಿಂದ ಕಿರ್ಚಾಟ ಕೂಗಾಟ ಸಹಜ ಇದು. ಹಾಗಾಗಿ ತಪ್ಪಾಗಿ ಯಾರು ತಿಳ್ಕೊಬೇಡಿ.
ಕೈ ಮ್ಯಾಲೆ.
ಸ್ನೇಹಿತರೆ, ರಾಮನಗರದಿಂದ ಇಲ್ಲಿ ಗಂಟ ಬಂದದ್ದು ನನಗೆ ತುಂಬ ಖುಷಿ ಆಯಿತು. ನಮ್ಮ ಕಸ್ಟಮರ್ ಆದಂಥ ನಮ್ಮ ಸ್ನೇಹಿತರನ್ನ ಮೀಟ್ ಮಾಡಿದೆ, ತೋಟ ನೋಡಿದೆ, ನಮ್ಮ ರೈತರ ಹತ್ರ ಅವರ ಫೀಲಿಂಗ್ ಹಂಚ್ಕೊಂಡೆ. ಒರಿಜಿನಲ್ ನಾಟಿ ಕೋಳಿನ ನಾನು ಈಗ ನಾ ರಾಮನಗರಕ್ಕೆ ತೊಗೊಂಡೋಗ್ತಾ ಇದ್ದೀನಿ. ಪ್ರೀತಿ ವಿಶ್ವಾಸದಿಂದ ಕಾಳಜಿಯಿಂದ ವರ್ಜಿನಲ್ ನಾಟಿ ಕೋಳಿ ಸಾಕಾಣಿಕೆ ಮಾಡಿ Shankar Nati Koli Dabha Ramanagara ನಮ್ಮ ಹೋಟ್ಲಿಗೆ ನಮ್ಮ ರೈತರು ಎಂಬತ್ತು ಕೆ ಜಿ ಕೋಳಿ ಕೊಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಅವ್ರಿಗೆ ಅಮೌಂಟ್ ಕೊಡೋಣ. ಯಜಮಾನ್ರೆ ತಗೊಳ್ಳಿ.
ಹ್ಞೂ ಸರಿ ಆಯ್ತು.
ನಾನು ಮನವಿ ಮಾಡ್ಕೋತೀನಿ ನಮ್ಮ ರೈತರುಗಳಿಗೆ ಮತ್ತು ಭೋಜನ ಪ್ರಿಯರಿಗೆ ಈ ವಿಚಾರ ತಿಳಿಬೇಕು, ಗೊತ್ತಾಗಬೇಕಾದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ರೈತರು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಐದು ಹತ್ತು ಕೋಳಿ ತೊಗೊಂಡು ಹತ್ರ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬೈಲಲ್ಲಿ ಈ ರೀತಿ ಸಾಕಿದರೆ ಒಂದು ಕೆ ಜಿಗೆ ನಾನು ಐನೂರು ರೂಪಾಯಿ ರೈಟ್ ಕೊಡ್ತೀನಿ. ತುಂಬ ದೂರ ಇದ್ದರೆ ಬರ್ತೀನಿ, ನೂರು ನೂರು ಕಿಲೋಮೀಟ್ರ್ ಗಂಟ ಬರೋ ಚಾರ್ಜ್ ಲೆಸ್ ಮಾಡ್ತೀನಿ, ಬೇಜಾರು ಮಾಡ್ಕೋಬಾರ್ದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ನನ್ನ ಕೋಳಿ ಜಾಸ್ತಿ ಆಗ್ತಾಯಿದೆ, ನಮ್ಮ ರೈತರಿಗೆ ಭರವಸೆ ಕೊಟ್ಟಿದೆ ಎಷ್ಟಿದ್ರೂ ತಗೋತೀನಿ ಅಂತ. ನಮ್ಮ ರೈತರು ಜಾಸ್ತಿ ಸಾಕ್ತಾ ಇದ್ದಾರೆ, ತಗೋತಾ ಇದ್ದೀನಿ. ಹಾಗಾಗಿ ಬೆಂಗಳೂರಲ್ಲಿ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲೇ ನಮ್ಮ ಗ್ರಾಹಕರ ಪ್ರೀತಿ ವಿಶ್ವಾಸಕ್ಕೆ ಮಣಿದು ತಾವರೆಕೆರೆ ಹತ್ರ ಮಾಗಡಿ ರೋಡಲ್ಲಿ ಒನ್ನೊನ್ನಟ್ಟಿ ಅಂತ ಅಲ್ಲಿ ವಿನಾಯಕ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಹಿಂದೆಗಡೆ ಶಂಕರ್ ನಾಟಿ ಕೋಳಿ ಫ್ಯಾಮಿಲಿ ಗಾರ್ಡನ್ ಅಂತ ಅತಿ ಶೀಘ್ರದಲ್ಲೇ ಓಪನ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಬರಬೇಕು, ನಿಮ್ಮ ಗೈಡೆನ್ಸ್ ಇದ್ದರೆ ನನಗೆ ಹೇಳಬೇಕು, ಊಟ ಮಾಡಬೇಕು, ಖುಷಿ ಪಡಬೇಕು, ಅಷ್ಟೇ ನನ್ನ ಉದ್ದೇಶ. ಹಾಂ, ತುಂಬ ಜನ ಬೆಂಗಳೂರು ಹುಡುಗರೊಳಗೆ ನಾಟಿ ಕೋಳಿ ತಿನ್ಬೇಕು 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 ಅಂತ ಆಸೆ ಆಗ್ತಾ ಇರ್ತದೆ. ಆದರೆ ನಾಟಿ ಕೋಳಿ ಏನಂತ ಅವ್ರಿಗೆ ಗೊತ್ತೇ ಇಲ್ಲ. ನಾಟಿ ಕೋಳಿ ತಿನ್ಬೇಕನ್ನೋ ಆಸೆ ಪಡ್ತಾರೆ, ಗೊತ್ತಿಲ್ಲ ಅದಕ್ಕೇನು ಮಾಡಬೇಕು. ವರ್ಜಿನಲ್ ನಾಟಿ ಕೋಳಿ ತಿನ್ಬೇಕಾದ್ರೆ ಶಂಕರ್ ನಾಟಿ ಕೋಳಿ ಡಾಬಾ ರಾಮನಗರ ನಮ್ಮ ಹೋಟ್ಲಿಗೆ ಬರಬೇಕು, ಊಟ ಮಾಡಬೇಕು, ರುಚಿ ನೋಡಬೇಕು. ಇನ್ನು ಸ್ವಲ್ಪ ಜನಕ್ಕೆ ಗೊಂದಲ, ಓ ಬನ್ರಿ ಎಲ್ರಿ ಕೊಡ್ತಾರೆ ನಾಟಿ ಕೋಳಿ, ಎಲ್ರಿ ಸಿಕ್ಬಿಡ್ತವೆ, ಕ್ರಾಸ್ ನಾಟಿ, ಹಾ ನಾಟಿ, ಲೇಯರ್ ಮೊಟ್ಟೆ ಕೋಳಿ ಕೊಡ್ತಾರೆ ಅಂತ ತುಂಬ ಜನ ಹೇಳ್ತಾರೆ. ಇನ್ನೊಬ್ಬೊಬ್ರು ಹೇಳ್ತಾರೆ ನಮ್ಮ ಜನಗಳು, ಲೇಯರ್ ಮೊಟ್ಟೆ ಕೋಳಿ ನಾಟಿ ಕೋಳಿ ಥರನೇ ಇರ್ತದೆ ಅಂತ. ಅದು ಹೆಂಗೆ ಸ್ವಾಮಿ ಇರೋಕ್ಕಾಯ್ತದೆ? ಲೇಯರ್ ಮೊಟ್ಟೆ ಕೋಳಿ ಒಂದು ವರ್ಷ ಆ್ಯಂಟಿಬಯೋಟಿಕ್ ಮೆಡಿಸಿನ್ ತಿಂದಿರುತ್ತೆ, ಕೂತಿರೋ ಜಾಗದಲ್ಲಿ ಕೂತಿರುತ್ತೆ, ಆರು ತಿಂಗಳಲ್ಲಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವರ್ಷ ಮೊಟ್ಟೆ ಕೊಡಲ್ಲ. ಮೊಟ್ಟೆ ಕೊಡಲ್ಲ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ ಅಂದರೆ ಒಂದೇ ಸರಿ ಕಟಿಂಗ್ ಮಾಡಿಬಿಡ್ತಾರೆ. ತುಂಬ ಬಲ್ತೋಗಿರೋದ್ರಿಂದ ನಮ್ಮ ಜನ ಹೇಳ್ತಾರೆ ನಾಟಿ ಕೋಳಿ ತುಂಬ ಬಿಗಿ ಅಂತ. ತಪ್ಪು. ಯಾಕೆಂದರೆ ನಾಟಿ ಕೋಳಿ ಏಜ್ ಆದಂಗೆ ಏಜ್ ಆದಂಗೆ ಬಲಿಯೋದು, ಗಟ್ಟಿ ಬರೋದು. ಹಾಗಾಗಿ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಾಡ್ತಾರೆ ತುಂಬ ಜನ ಹೋಟ್ಲವರು, ಮೊಟ್ಟೆ ಕೋಳಿ ಕೊಡೋದು, ಕಟ್ ಮಾಡೋದು, ಊಟ ಕೊಡೋದು. ಆದರೆ ಮೊಟ್ಟೆ ಕೋಳಿಲಿ ಮೂಳೆಲಿ ಕ್ಯಾಲ್ಸಿಯಂ ಒಂದು ಚೂರು ಇರಲ್ಲ. ರೆಕ್ಕೆ ಪೀಸ್ ಆಗಲಿ, ತೊಡೆ ಪೀಸ್ ಆಗಲಿ, ಬೆನ್ ಪೀಸ್ ಆಗಲಿ, ದಗ್ರಿ ಪೀಸ್ ಆಗಲಿ, ಯಾವುದೇ ಪೀಸ್ ಆಗಲಿ ಆರಾಮಾಗಿ ಕಡಿದ್ಬಿಟ್ಟು ಪೌಡ್ರು ಮಾಡಿ ಉಂಡೆ ಮಾಡ್ಬೋದು. ಆದರೆ ನಾಟಿ ಕೋಳಿ ಸಾಧ್ಯನೇ ಇಲ್ಲ. ಯಾಕೆ ಅಂತೀರಾ? ಇಂಥ ಬೈಲಲ್ಲಿ ಮೇದಿರ್ತವೆ, ಬಿಸಿಲು ಬಿದ್ದಿರ್ತದೆ, ಯಾವುದೇ ಕಾರಣಕ್ಕೂ ಮೆಡಿಸಿನ್ ತಿಂದಿರಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಮತ್ತು ಕ್ಯಾಲ್ಸಿಯಂ ಇಲ್ಲಿ ಮೂಳೆ ಚೆನ್ನಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಮೂಳೆ ಕಡಿದ್ರೆ ಪುಡಿ ಆಗಲ್ಲ, ಆಗಲ್ಲ, ಆಗಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ಇನ್ನೊಂದು ಡಿಫ್ರೆನ್ಸು, ಎಳೆ ನಾಟಿ ಕೋಳಿ ಮೂಳೆ ಕಡಿಬೋದು, ಆದರೆ ಕಡಿದು ಪುಡಿ ಆಗಲ್ಲ. ಇಷ್ಟುದ್ದ ಮೂಳೆ ಇದ್ದರೆ ನಾವು ನುಗ್ಗೆಕಾಯಿ ತಿಂದರೆ ಯಾವ ರೀತಿ ಪಚ್ಚಿ ಆಗುತ್ತೋ ಆ ಥರ ಪಚ್ಚಿ ಆಗುತ್ತೆ. ಸ್ವಲ್ಪ ಬಲ್ತಿರೋಂಥ ಮೂಳೆ ಯಾವುದೇ ಕಾರಣಕ್ಕೂ ಕಡಿತ ಪುಡಿ ಆಗಲ್ಲ, ಕಚ್ಚಿದ ತಕ್ಷಣ ಉದ್ದ ಕ್ರಾಕ್ ಬಿಡುತ್ತೆ. ಇನ್ನೂ ಜಾಸ್ತಿ ಬಲ್ತಿರೋಂಥ ಮೂಳೆ ಯಾವುದೇ ಕಾರಣಕ್ಕೂ ಕಡಿಯೋಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತು ಆನೆ ಗಣಸು ಕಡ್ದು ಬಿಡ್ತೀನಿ ಅಂತ ಹೋದ್ರೂ ಕಡಿಯೋ ಕಷ್ಟ. ಅಕಸ್ಮಾತು ಅಲ್ಲಲ್ಲಿ ಮಡಿಕೊಂಡು ಸ್ವಲ್ಪ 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 ಕಡ್ದು ಬೇಕಾದ್ರೆ ಮಾಡ್ಬೋದು. ಒಂದೇ ಸಾರಿ ಕಡ್ದು ಪುಡಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇಷ್ಟು ನಿಮ್ಮ ಮಾಹಿತಿ ನಿಮ್ಗೆ ಡೌಟ್ ಅನ್ಸಿದ್ರೆ ಓಪನ್ ಚಾಲೆಂಜ್, ಯಾರು ಬೇಕಾದ್ರೂ ಬರ್ಬೋದು. ಬೇಕಾದ್ರೆ ನಿಮ್ಗೆ ಅನುಮಾನ ಇದ್ದರೆ ಒಂದು ಕುಕ್ಕರಲ್ಲಿ ಮೊಟ್ಟೆ ಕೋಳಿ, ಒಂದು ಕುಕ್ಕರಲ್ಲಿ ನಾಟಿ ಕೋಳಿ ಬೇಯಿಸಿ ತಿನ್ನಿಸ್ತೀನಿ, ಆವಾಗ ನಿಮ್ಗೆ ರಿಯಾಲಿಟಿ ಗೊತ್ತಾಗುತ್ತೆ. ಜನಕ್ಕೆ ರಿಯಾಲಿಟಿ ಬೇಕಾಗಿಲ್ಲ, ಎರಡು ರೂಪಾಯಿ ಕಮ್ಮಿ ಬೇಕು, ಐಟಮ್ ಜಾಸ್ತಿ ಬೇಕು. ಇಂಥ ಜನ ತುಂಬ ಜನ ಇದ್ದಾರೆ. ಅದರಲ್ಲೂ ಒರ್ಜಿನಲ್ ಊಟ ತಿನ್ನಬೇಕು, ವರ್ಜಿನಲ್ ನಾಟಿ ಕೋಳಿ ತಿನ್ನಬೇಕು ಅನ್ನೋ ತುಂಬ ಜನ ಇದ್ದಾರೆ, ಹುಡಿಕೊಂಬಂದಿದ್ದಾರೆ. ಅವರ ಪ್ರೀತಿ ವಿಶ್ವಾಸ ನನಗೆ ಹಿಂಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.